ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿಕಾಸ್ ಮೋರೆ. ಎಲ್ಲರಿಗೂ ಭೈರವ ಯೂಟ್ಯೂಬ್ ಕ್ಲಾಸಸ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಸಂಖ್ಯಾ ಪದ್ಧತಿ ಎಂಬ ಗಣಿತ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಎಲ್ಲ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ಒಂದು ಘಟಕ. ಅಂಕೆ, ಇದನ್ನು ಮತ್ತೇನಂತ ಕರಿಬಹುದು? ಅಂಕೆ ಅಂತಲೂ ಕರಿಬಹುದು. ಸುಮಾರು ಒಂದು 10 ಅಂಕಿಗಳಿದಾವೆ. ಯಾವುವು ಅಂದರೆ ಅವುಗಳು 0, 1, 2, 3, 4, 5, 6, 7, 8, 9. ಇವೆಲ್ಲ ಅಂಕಿಗಳನ್ನು ಸೇರಿಸಿ ಸಂಖ್ಯೆಗಳನ್ನು ತಯಾರು ಮಾಡಬಹುದು. ಉದಾಹರಣೆ 25, 300, 454, 10,000. ಇಂತಹ ಎಲ್ಲ ತರಹದ ಸಂಖ್ಯೆಗಳನ್ನು ಈ ಅಂಕಿಗಳಿಂದ ತಯಾರು ಮಾಡಬಹುದು. ಮೊದಲಿಗಾಗಿ ಬೇಸಿಕ್ ಸಂಖ್ಯೆಗಳಲ್ಲಿ ಎರಡು ವಿಧಗಳು. ಅವುಗಳೆಂದರೆ ಒಂದು ವಿಧಗಳು ಮೊದಲನೇದಾಗಿ ಸಮಸಂಖ್ಯೆ, ಎರಡನೇದ್ದು ಬೆಸ ಸಂಖ್ಯೆ. ಸಮಸಂಖ್ಯೆ ಅಂದರೆ ಎರಡರಿಂದ ಭಾಗ ಹೋಗುವ ಸಂಖ್ಯೆಗಳನ್ನು ಸಮಸಂಖ್ಯೆ ಎಂದು ಕರೆಯುತ್ತಾರೆ. ಅಂದ್ರೆ ಎದರಿಂದ ಭಾಗ ಹೋಗಬೇಕು? ಇದು ಎರಡರಿಂದ ಭಾಗವಾಗುವ ಸಂಖ್ಯೆ. ಎರಡರಿಂದ ಭಾಗವಾಗುವ ಸಂಖ್ಯೆಯನ್ನು ನಾವು ಸಮಸಂಖ್ಯೆ ಎಂದು ಕರಿತೇವೆ. ಉದಾಹರಣೆ ನೋಡುವುದಾದರೆ 2, 4, 6, 8, ಸೋ ಎರಡರಿಂದ ಯಾವ ಸಂಖ್ಯೆ ಭಾಗ ನೋಡ್ರಿ, ಅವನ್ನೆಲ್ಲನೂ ಎರಡು ಅಂಕಿಯ ಸಂಖ್ಯೆಗಳು ಅಂತ ಕರಿತೀವಿ. ಬೆಸ ಸಂಖ್ಯೆ ಅಂದ್ರೆ ಇದರ ವಿರುದ್ಧ ಎರಡರಿಂದ ಭಾಗವಾಗದ ಸಂಖ್ಯೆಯನ್ನು ಬೆಸ ಸಂಖ್ಯೆ ಎಂದು ಕರಿತೀವಿ. ಅಂದ್ರೆ ಎರಡರಿಂದ ಭಾಗವಾಗದ ಸಂಖ್ಯೆಯನ್ನು ನಾವೇನಂತ ಕರಿತೀವಿ? ಬೆಸ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆ ನೋಡೋದಾದ್ರೆ 1, 3, 5, 7, ಸೊ ಆನ್ ಇನ್ಫಿನಿಟಿವರೆಗೆ. ಅಂದ್ರೆ ಎರಡರಿಂದ ಭಾಗವಾಗದ ಸಂಖ್ಯೆಗಳನ್ನು ನಾವು ಬೆಸ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆ 1, 2, 3, 5, ಸೊ ಆನ್ ಇನ್ಫಿನಿಟಿ. ಪ್ರಮುಖವಾಗಿ ಸಂಖ್ಯಾ ಪದ್ಧತಿಯಲ್ಲಿ ಮತ್ತು ಕೆಲವು ವಿಧಗಳು ಬರ್ತವೆ. ಅವುಗಳೆಂದರೆ ಮೊದಲನೇದಾಗಿ ಸ್ವಾಭಾವಿಕ ಸಂಖ್ಯೆಗಳು. ಯಾವ್ದು ಹೇಳಿ ನೋಡೋಣ. ಸ್ವಾಭಾವಿಕ ಸಂಖ್ಯೆಗಳು. ಇದನ್ನ ಇಂಗ್ಲಿಷಲ್ಲಿ ಏನಂತ ಕರಿತೀವಿ ನಾವು? Natural number.
ಸ್ವಾಭಾವಿಕ ಸಂಖ್ಯೆಗಳೆಂದರೇನು? ಎಣಿಕೆಯ ಸಂಖ್ಯೆಗಳನ್ನು ಎಲ್ಲವನ್ನು ಸ್ವಾಭಾವಿಕ ಸಂಖ್ಯೆ ಎಂದು ಕರಿತೇವೆ. ಅಂದ್ರೆ ಎಣಿಕೆಯ ಸಂಖ್ಯೆಗಳು. ಎಣಿಕೆಯ ಸಂಖ್ಯೆಗಳನ್ನು ನಾವು ಏನಂತ ಕರಿತೀವಿ? ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀವಿ. ಉದಾಹರಣೆ ನೋಡುವುದಾದ್ರೆ n equal to 1, 2, 3, so on infinity. 1, 2, 3 ಇವೆಲ್ಲ ಎಣಿಕೆಯ ಸಂಖ್ಯೆಗಳಾಗಿವೆ. ಆದ್ದರಿಂದ ಇದನ್ನ ಸ್ವಾಭಾವಿಕ ಸಂಖ್ಯೆ ಅಂತ ಕರಿತೀವಿ. ಈಗ ಉದಾಹರಣೆ, ಈ ಒಂದೆರಡು ಫಾರ್ಮುಲಾ ಬರ್ತಾವ ನೋಡ್ರಿ ಇಲ್ಲಿ. ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ. ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ. ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ n into n plus 1 divide by 2. ಅದೇ ತೆರನಾಗಿ ಸ್ವಾಭಾವಿಕ ಸಂಖ್ಯೆಗಳ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವುದು. ಅದನ್ನೇನಂತ ಬರಿಬೋದು? ಎನ್ ಸ್ಕ್ವೇರ್ ಅಂತ ಬರಿಬೋದು. ಅದೇ ತರನಾಗಿ ಸಮ ಸ್ವಾಭಾವಿಕ ಸಂಖ್ಯೆಗಳು. ಇವಾಗ ಸ್ವಾಭಾವಿಕ ಸಂಖ್ಯೆಗಳ ಸೂತ್ರವನ್ನು sum equal to n into n plus 1 divide by 2 ಅಂತ ಈ ಫಾರ್ಮುಲಾ ಯೂಸ್ ಮಾಡಿ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವುದು. ಅದೇ ತೆರನಾಗಿ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬೇಕಾದ್ರೆ ಎನ್ ಸ್ಕ್ವೇರ್ ಅಂತ ಸೂತ್ರವನ್ನು ಹಾಕಿ ಕಂಡುಹಿಡಿಯಬಹುದು. ಅದೇ ತೆರನಾಗಿ ಇವಾಗ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬೇಕಾದ್ರೆ n into n plus 1 ಎಂಬ ಸೂತ್ರವನ್ನು ಉಪಯೋಗಿಸಿ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಬಹುದು. ಇದರ ಮೇಲೆ ಒಂದೆರಡು ಉದಾಹರಣೆ ಬಿಡಿಸ್ತೀನಿ, ನೋಡೋಣ. ಇವಾಗ ಉದಾಹರಣೆ ನೋಡುವುದಾದರೆ, ಮೊದಲ 25 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇದ್ರೆ ಇದನ್ನ ಯಾವ ತರ ಬಿಡಿಸ್ತೀರಿ? ಇವಾಗ ಸೂತ್ರವನ್ನು ಉಪಯೋಗಿಸಿ. ಸೂತ್ರ ಏನೈತೆ ನಮ್ಮದು? Sum equal to n into n plus 1 divide by 2. ಹಂಗಾದ್ರೆ ಎನ್ ಅಂದ್ರೆ ಎಷ್ಟು ಸಂಖ್ಯೆ? 25 ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. 25, ಎನ್ ಅಂದ್ರೆ ಎಷ್ಟು? ಎನ್ ಬೆಲೆಯಲ್ಲಿ 25. ಹಂಗಾದ್ರೆ ಎನ್ ಈಕ್ವಲ್ ಟು 25, 25 ಇಂಟು 25 ಪ್ಲಸ್ 1 ಡಿವೈಡ್ ಬೈ 2. 25 ಇಂಟು 26 ಡಿವೈಡ್ ಬೈ 2. ಎರಡು ಒಂದೇ ಎರಡು ಹದಿಮೂರೇ. 25 ಇಂಟು 13 ಎಷ್ಟಾಗುತ್ತೆ ಇವಾಗ? 13 ಐದಲೇ 65, 13 ಎರಡಲೇ 26, 26 6 32. ಅಂದ್ರೆ ಇದ್ರ ಉತ್ತರ ಎಷ್ಟು? 325. ಅರ್ಥ ಆಯ್ತಾ ಇದು? ಹಾಗಾದರೆ ಇದೇ ತರನಾಗಿ ಇನ್ನೊಂದು ಉದಾಹರಣೆ ಬಿಡ್ಸೋಣ, ನೋಡೋಣವೇ? ಸರಿ. ಇವಾಗ ಸಮ್ ಅಂದ್ರೆ ಎಷ್ಟು? ಸಮ್ ಫಾರ್ಮುಲಾ ಏನು? ಸ್ವಾಭಾವಿಕ ಸಂಖ್ಯೆಗಳನ್ನು ಕಂಡುಹಿಡಿಯುವುದು n into n plus 1 divide by 2. N ಬೆಲೆ ಎಷ್ಟೈತೆ ನಮ್ಗೆ ಇವಾಗ? 100. ಸರಿ, ಅವಾಗ ಎನ್ ಬೆಲೆಯನ್ನು ತುಂಬೋಣ ಇಲ್ಲಿ. 100 ಬ್ರಾಕೆಟ್ 100 ಪ್ಲಸ್ 1 ಡಿವೈಡ್ ಬೈ 2, ಸರಿನಾ? ಇವಾಗ 100 ಇಂಟು 101 ಡಿವೈಡ್ ಬೈ 2, ಎರಡು ಒಂದೇ ಎರಡು ಐವತ್ತೇ, ಸರಿನಾ? ಇವಾಗ ಐದು ಒಂದೇ ಎಷ್ಟು? ಐದು. ಐದು ಸೊನ್ನೆಲೆ ಸೊನ್ನೆ, ಐದು ಒಂದೇ ಐದು. ಇಲ್ಲೊಂದು ಸೊನ್ನೆ ಆಯ್ತಾ? ಅದನ್ನೊಂದು ಸೊನ್ನೆ ಇಲ್ಲಿ ಇಟ್ಕೊಳ್ಳೋಣ. ಹಾಗಾದ್ರೆ ಎಷ್ಟಾಯ್ತು? 5050. ಅರ್ಥ ಆಯ್ತಾ ಇದು? ಇವಾಗ ಮೊದಲ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿದ ಹೇಗಂತ ತಿಳಿದುಕೊಂಡಿವಿ. ಇವಾಗ ಸ್ವಾಭಾವಿಕ ಸಂಖ್ಯೆಗಳ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವುದು ಹೇಗಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ 10 ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಹೇಗೆ ಕಂಡುಹಿಡಿಯುವುದು? 10 ಬೆಸ ಸಂಖ್ಯೆಗಳು ಅಂದ್ರೆ ಯಾವುವು? 1, 3, 5, 7, 9, 11, 13, 15, 17, 2, 4, 6, 19. ಇವೇನು ಮೊದಲ 10 ಬೆಸ ಸ್ವಾಭಾವಿಕ ಸಂಖ್ಯೆಗಳು. ಇವುಗಳ ಮೊತ್ತವನ್ನು ಹೇಗೆ ಕಂಡುಹಿಡಿಯಬೇಕು? ಸೂತ್ರ ಏನೈತೆ ನಮ್ದು? ಎನ್ ಸ್ಕ್ವೇರ್, ಸರಿನಾ? ಸೂತ್ರ. ಇವಾಗ ಎನ್ ಅಂದ್ರೆ ಎಷ್ಟು ಬೆಲೆ? 10. 10 ಸ್ಕ್ವೇರ್. ಇದನ್ನ ಯಾವ ರೀತಿ ಬರ್ಕೋಬಹುದು ನಾವು ಇವಾಗ? 10 ಇಂಟು 10, 10ರ ಸ್ಕ್ವೇರ್ ಎಷ್ಟು? 100. ಅರ್ಥ ಆಯ್ತು? ಬೆಸ ಸ್ವಾಭಾವಿಕ ಸಂಖ್ಯೆಗಳ ಸೂತ್ರವನ್ನು ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಎನ್ ಸ್ಕ್ವೇರ್. ಅದೇ ತೆರನಾಗಿ ಇವಾಗ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುವುದು. ಮೊದಲ 10 ಸಮ ಸ್ವಾಭಾವಿಕ ಸಂಖ್ಯೆಗಳು ಯಾವ್ಯಾವಪ್ಪ ಅಂದ್ರೆ ಅವು 2, 4, 6, 8, 10, 12, 14, 16, 18.
20. ಇವು ಮೊದಲ 10 ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಸಂಖ್ಯೆಗಳು. ಇದರ ಮೊತ್ತ ಕಂಡುಹಿಡಿಯುವುದು ಹೇಗೆ? ಸೂತ್ರದ ವಿಧಾನದಿಂದ ಆದರೆ ಸೂತ್ರ ಏನೈತೆ? N plus 1, n into n plus 1. N ಅಂದರೆ ಎಷ್ಟು? 10. 10 ಇಂಟು 10 ಪ್ಲಸ್ 1 ಈಕ್ವಲ್ ಟು 10 ಇಂಟು 11. 11 ಹತ್ತಲೆ ಎಷ್ಟು? 110. ಈ ತೆರನಾಗಿ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿತೀವಿ. ಇಂದಿನ ತರಗತಿಯಲ್ಲಿ ನಾವು ಸ್ವಾಭಾವಿಕ ಸಂಖ್ಯೆಗಳು ಎಂದರೇನು, ಸ್ವಾಭಾವಿಕ ಸಂಖ್ಯೆಗಳನ್ನು ಮೊತ್ತವನ್ನು ಹೇಗೆ ಕಂಡುಹಿಡಿಯುವುದು ಎಂಬುದರ ಬಗ್ಗೆ ತಿಳಿದುಕೊಂಡೆವು. ಇನ್ನು ಮುಂದಿನ ತರಗತಿಯಲ್ಲಿ ಇದರ ಮುಂದಿನ ಭಾಗವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.